ಹೌದು, ನಮ್ಮ ತಮ್ಮ ಸಿಂಹ ಇವಡ ಕಿಂಗ್.
ಅಣ್ಣ ನಮ್ಮಣ್ಣ ಸಿಂಹ.
ಅರೇಂಜ್ ಆಗಿಲ್ಲ.
ಸ್ಟೇಜ್ ಅರೇಂಜ್ ಆಗಿಲ್ಲ.
ಅರೇಂಜ್ ಕೂದಲ್ ನನ್ನ ನಳ್ಳು ಮಾಡ್ತೀನಿ.
ಊಟಪ್ಪ ಹರ್ಷ.
ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome or welcome back to my YouTube channel. So guys, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನಿಂದ ಯೂಟ್ಯೂಬ್ ಚಾನಲಲ್ಲಿ ಡೈಲಿ ವ್ಲಾಗ್ಸ್ನ ಮಾಡಬೇಕಂತ ಇದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಾವೇನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನು ಎಲ್ಲ ತೋರಿಸ್ತೀನಿ. ಆಟೋ ಡ್ರೈವರ್ಸ್ಗೆ ಇವತ್ತಿನ ದಿನ ದೊಡ್ಡ ಹಬ್ಬನೇ ಅಂತಲೇ ಹೇಳ್ಬೋದು. ಸೊ ಅವರೆಲ್ಲ ಹೇಗೆ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಇವಾಗ ರೀಲ್ಸ್ ಮಾಡೋಕೆ ಬಂದಿದ್ದೀವಿ. ಸೊ ಮಾಡಿ ಸಿಗ್ತೀನಿ. ಇಲ್ಲೊಂದು ಆಟೋ ಬಂತು ನೋಡಿ ಗಾಯ್ಸ್. ಇಲ್ಲಿ ಆಟೋ ಓನರ್ ಬಂದ ನೋಡಿ ಗೈಸ್.
ಹೌದು, ನಮ್ಮ ತಮ್ಮ ಸಿಂಹ ಇವಡ ಕಿಂಗ್.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಬಾಯ್.
ಬಾಯ್. ಗುಡ್.
ಎಲ್ಲ ರೆಡಿ ಆಗ್ತಿದೆ ಗೈಸ್, ಸಾಂಗ್ ಎಲ್ಲ. ಇಲ್ಲಿ ಶಾಮಿದ್ ಇದ್ದಾರೆ, ಶಾಮಿದ್ ಎಡಿಟರ್.
ನಮ್ದು ಏನಿಲ್ಲ, ನನ್ನ ಮನಸ್ಸು ಒಳ್ಳೇದು ಮಾಡಿ ಸಾಕು.
Thanks ಅಣ್ಣ. ಗೈಸ್, ಎಲ್ಲ ವಿಡಿಯೋ ಶೂಟ್ ಎಲ್ಲ ಮುಗೀತು, ಬನ್ನಿ ಹೋಗೋಣ.
ಸುಸ್ತು.
ಏನೇನು ಮಾಡಿದ್ವಿ ಎಲ್ಲ ಅಪ್ಲೋಡ್ ಮಾಡ್ತೀನಿ ನೋಡಿ.
ವಾಚ್ ಮಾಡಿ.
ತಳ್ಳಿ ಆಟೋದೊಂದು ಎಡಿಟ್ ಮಾಡ್ಕೊಂಡು ಹೋಗ್ಬಿಡ.
ಅಲ್ಲೇ ಇವನು ಅದಾವ ಆಟೋ.
ಯಾರು?
ಆಟೋ ಮಾಡಿದ್ದು.
ಯಾರು ಅದಾವ? ಅವನು ಎಡಿಟ್ ಮಾಡಿದ್ರ ಕತ್ತಾಗ.
ಐತ್ಲೆ ಮಾಡಿರೋದು.
ಹೆಂಗ್ ಉದ್ದಮ್?
ತಗೊಂಡ್ಬಿಡ್ರಿ, ಏನಾಗಲ್ಲ. ಯಾವ್ದು? ಹ್ಞೂ, ತಗೊಂಡ್ ತಗೊಳ್ಳಿ.
ಐಸ್, ಆಟೋದೊಂದು ವಿಡಿಯೋ ಮಾಡ್ಕೊಂಡು ಹೋಗೋಣ. ಇಡು, ಸೆಂಟ್ರ್ ನಿಲ್ಸ್ಬಿಡಪ್ಪ ಸರಿಯಾ?
ಹಾ, ಹೇಳ ನಮ್ಮನ ಸಿಂಹ.
ಪ್ರಸಾದ ಎಲ್ಲ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ನಿಮ್ದೇನಾದ್ರ?
ನಮ್ದೇನಿಲ್ಲ, ಹೊಟ್ಟೆ ಫುಲ್ ಆಗಿದೆ. ಡ್ರೆಸ್ ಗಿಸ್ ಎಲ್ಲ ಬಿಚ್ಚಿ ಫ್ರೆಶ್ ಅಪ್ ಆಗಿ ಮಕ್ಕಳದು ಒಂದೇ ಬಾಕಿ. ಹೊಸ ಬಟ್ಟೆ ಹಾಕ್ಯಂಡ ನಮ್ಮ ತಮ್ಮ. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ದ, ಸ್ಟೇಜ್ ಅರೇಂಜ್ ಆಗಿಲ್ಲ.
ಸ್ಟೇಜ್ ಅರೇಂಜ್ ಆಗಿ
ಅರೇಂಜ್ ಆಗಬೇಕಿತ್ತು, ಅದು ಕಾರಣಾಂತರ ಕಾರಣದಿಂದ ಕ್ಯಾನ್ಸಲ್ ಆಗಿದೆ. ನಮ್ಮ ತಮ್ಮ ಈಗ ಬೇಜಾರಾಗಿದ್ದಾನೆ.
ಸಮಾಧಾನ ಮಾಡಕ್ ಏನಾರ?
ಸಮಾಧಾನ ಮಾಡೋಕ್ಕೆ ಅವನಿಗೇನಿಲ್ಲ. ಒಂದು ರೌಂಡ್ ಆಟ ರೌಂಡ್ ಕೊಟ್ಬಿಟ್ಟು ಸಾಕು.
ಆಟೋ ಒಂದು ರೌಂಡ್ ಕೊಟ್ರೆ ಸಾಕು.
ಸಾಕು.
ಹೇರ್ ಸ್ಟೈಲ್ ಚೇಂಜ್ ಮಾಡ್ಬೇಕಂತ ಇದ್ದಾರೆ ನೋಡಿ.
ಮಾಡ್ಬೇಕಾ?
ಮಾಡ್ಬೇಕಾ ಬೇಡ ಅನ್ನೋದು ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಸೊ ಭಾಳ ಬಿಸಿಲು ಐತಿ.
ಬಿಸಿಲು.
ಬಿಸಿಲು ಕೈ ಇರೋದ ಬೇಡ. ಇಲ್ಲಿ ಕೂದ್ಲು ನೋಡಿ, ಇಲ್ಲಿ ಕೂದ್ಲ ಹಿಂಗೆ ಬರ್ತದೆ. ಕೂದಲ ನನ್ನ ನಳ್ಳು ಮಾಡ್ತೀನಿ guys.
New style, new hair style.
New hair style ಅದು. ಇವನು ಹೇರ್ ಸ್ಟೈಲ್ ಮಸ್ತ್ ಕುಂತೈತಿ. ಇವನಿಗೆ ಒಪ್ತೈತಿ ಗೈಸ್, ನಮಗೆ ಒಪ್ಪಲ್ಲ. ಇವನು ಯಾವ್ದಾರ ಕಟಿಂಗ್ ಮಾಡ್ಸಿದ್ರು ಒಪ್ತೈತಿ, ನಮ್ಗೆ ಒಟ್ಟ ಒಪ್ಪಲ್ಲ ಅವ್ನು. ನಮ್ಮನ್ನು ನಮ್ಮ ನಸೀಬೆ ಸರಿಗಿಲ್ಲ.
ನಸೀಬ ಸರಿಗಿಲ್ಲ.
ಸರಿಗೆ. ದುನಿಯಾ ವಿಜಯ್ ಫ್ಯಾನ್ ಇವ, ದುನಿಯಾ ವಿಜಯ್ ಫ್ಯಾನ್.
ನೀನ್ ಹೇಳ್ಬೇಕ.
ನಾವು ದುನಿಯಾ ವಿಜಯ್ ಫ್ಯಾನು, ಇವನು ದುನಿಯಾ ವಿಜಯ್ ಫ್ಯಾನು, ನಾವೆಲ್ಲರೂ ದುನಿಯಾ ವಿಜಯ್ ಫ್ಯಾನ್ಸ್. ಅದಕ್ಕೆ ಇವನು ದುನಿಯಾ ವಿಜಯ್ ಥರ ಆ್ಯಕ್ಟ್ ಮಾಡ್ತಾನೆ, ಮತ್ತು ಸ್ಟೈಲು ಹಂಗೆ, ಎದ್ರಾಗೂ ಚೇಂಜ್ ಇಲ್ಲ. ಅದಕ್ಕೆ ಅವನಿಗೆ ಬ್ಲ್ಯಾಕ್ ಕೋಬ್ರಾ ಅನ್ನೋದು, ಜಂಗ್ಲಿ ಅಂತ ಹೆಸರಿಟ್ಟಿವಿ.
ಜಂಗ್ಲಿ. ಇವ್ರು ನೋಡ್ಕ್ಯಾರ.
ದುನಿಯಾ ವಿಜಯ್ ನಂಗೆ ಚೆಸ್ಟ್ ಗಿಸ್ಟ್ ಎಲ್ಲ ಕುಣಿಸ್ಯಾನ ಗಾಯ್ಸ್. ಇನ್ನು ಸ್ವಲ್ಪ ನಾವು ನೋಡಿದ್ರೆ ಬೆಳ್ಳಗೆ ಆಗ್ಬೇಕಂತ ನಾವು ಅನ್ಕೊಂತೀವಿ, ಇವನು ಸ್ವಲ್ಪ ಬ್ಲ್ಯಾಕ್ ಆಗ್ಬೇಕಂತ. ದುನಿಯಾ ವಿಜಯ್ ಫ್ಯಾನ್ ಅಲ್ಲ.
ದುನಿಯಾ ವಿಜಯ್.
ಇನ್ನೂ ಸ್ವಲ್ಪ ಬ್ಲ್ಯಾಕ್ ಆಗ್ಬೇಕಂತಾರೆ.
ಇವನ್ ಗಾಯ್ಸ್. ಏನು ಉಂಡೆ? ಅನ್ನ ಸಾರು. ಊಟ ಹರ್ಷ? ಊಟ ಆತ? ಊಟಪ್ಪ ಹರ್ಷ? ಏನ? ಆಟೋ ಕರಿ ನಿಂತೈತೆ, ಆಟೋ ನಿಂತೈತೆ. ಇವಾಗ ತಾನೇ ಶೂಟ್ ಮಾಡುವಲ್ಲ ವಿಡಿಯೋ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದು, ಅನ್ಎಕ್ಸ್ಪೆಕ್ಟೆಡ್ ಆಗಿದ್ರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆ ರೀಲ್ನ ನೀವು ನೋಡಬೇಕಂದ್ರೆ ಉಮೇಶ್ ಉಮ್ಮಿ 46 ಇನ್ಸ್ಟಾಗ್ರಾಮ್ ಐಡಿಲಿದೆ. ಸೊ ಎಲ್ಲರೂ ಹೋಗಿ ನೋಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ವ್ಲಾಗ್. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ love you, take care, bye.